Hello everyone, welcome to Anushruthi Art Zone. ಮನೆಯಲ್ಲಿ ಮಕ್ಕಳ ಟೀ ಶರ್ಟ್ ಹಾಗೆ ಉಳಿದುಬಿಟ್ಟಿರುತ್ತೆ ಅಲ್ವಾ? ಮಕ್ಕಳು ಬೆಳೀತಿದ್ದಂಗೆ ಅದು ಚಿಕ್ಕದಾಗಿರುತ್ತೆ, ಹಾಗಾಗಿ ಉಪಯೋಗಿಸೋಕ್ಕೆ ಬರೋದಿಲ್ಲ. ಸುಮ್ಮನೆ ಅದನ್ನು ಬಿಸಾಕೋದು ಬದಲಿಗೆ ನಾನಿವತ್ತು ಇದರಿಂದ ಒಂದು ಒಳ್ಳೆ ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲಿಗೆ ಟೀ ಶರ್ಟನ್ನು ಒಂದು ಸೈಡ್ನಲ್ಲಿ ಈ ತರಹ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನಲ್ಲಿ ನಿಮಗೆ ಹಳೆ ಬಟ್ಟೆಗಳನ್ನು ಮತ್ತೆ ಹೇಗೆ ಮರುಬಳಕೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ತುಂಬಾ ವಿಡಿಯೋಗಳು ಸಿಗುತ್ತೆ. ನೀವು ಅವುಗಳಲ್ಲಿ ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಚಾನಲ್ನ ಪ್ಲೇಲಿಸ್ಟ್ನ ಚೆಕ್ ಮಾಡಿ. ಈ ತರಹ ನೋಡಿ, ಮೇಲ್ಗಡೆ ತೋಳಿನ ಭಾಗದವರೆಗೂ ಪೂರ್ತಿಯಾಗಿ ಕಟ್ ಮಾಡ್ಕೋಬೇಕು. ನಂತರ ಹೀಗೆ ತೋಳಿನಿಂದ ಕತ್ತಿನ ಭಾಗದವರೆಗೂ ಕಟ್ ಮಾಡಿ ಪೂರ್ತಿ ಟೀ ಶರ್ಟ್ ಒಂದು ಸೈಡ್ನಲ್ಲಿ ಕಟ್ ಆಗಬೇಕು. ನೋಡಿ, ಈ ತರಹ ಮಾಡ್ಕೊಂಡ ನಂತರ ಟೀ ಶರ್ಟ್ ಹೀಗೆ ಫುಲ್ ಓಪನ್ ಆಗಿ ಆಗುತ್ತಲ್ವಾ? ಈಗ ಇದರಲ್ಲಿ ಒಂದು ತೋಳಿನ ಭಾಗ ಹಾಗೆ ಉಳಿದಿದೆ, ಒಂದು ತೋಳಿನ ಭಾಗ ಕಟ್ ಮಾಡಿದ್ದೀವಿ. ನೀವು ಉಪಯೋಗಿಸೋ ಟೀ ಶರ್ಟ್ ದೊಡ್ಡದಾಗಿದ್ದರೆ ಈ ತರಹ ಮಧ್ಯದ ಭಾಗ ಮಾತ್ರ ತಗೋಬೋದು. ಇದು ಚಿಕ್ಕದಾಗಿರೋದ್ರಿಂದ ನಾನು ಪೂರ್ತಿ ಟೀ ಶರ್ಟ್ನ ಉಪಯೋಗಿಸ್ತಾ ಇದ್ದೀನಿ. ಇದರ ಜೊತೆಗೆ ಈಗ ನೋಡಿ, ನಾನಿಲ್ಲಿ ಒಂದು ಉದ್ದನೆಯ ಕೋಲನ್ನು ಉಪಯೋಗಿಸ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒಂದು ಮೊಳದಷ್ಟು ಉದ್ದ ಇದೆ. ಇದಕ್ಕೆ ಈಗ ಈ ಟೀ ಶರ್ಟ್ನಲ್ಲಿ ಒಂದು ತೋಳಿನ ಭಾಗ ಹಾಗೆ ಉಳಿದಿತ್ತಲ್ವ, ಅದ್ರ ಒಳಗಡೆ ಈ ತರಹ ಸೇರಿಸ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ಲ, ಹೀಗೆ ಒಂದು ತೋಳಿನ ಭಾಗದಲ್ಲಿ ಈ ಕೋಲನ್ನು ಸೇರಿಸ್ಬಿಟ್ಟು ಅದನ್ನು ಮುದುಡಿ ಒಂದು ಬಟ್ಟೆಯಿಂದ ಕಟ್ಟಬೇಕು, ಅಥವಾ ಇಲ್ಲಿ ಒಂದು ರಬ್ಬರ್ ಬ್ಯಾಂಡನ್ನು ಕೂಡ ಹಾಕಬಹುದು. ನಾನಿಲ್ಲಿ ಇದ್ರದ್ದೇ ಪೀಸ್ ಕಟ್ ಮಾಡಿದ್ವಿ ಅಲ್ವಾ, ಅದರಲ್ಲಿ ಒಂದು ತುಂಡನ್ನು ತಗೊಂಡ್ಬಿಟ್ಟು ಅದರಿಂದಾನೇ ಕಟ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ಪ್ರತಿದಿನವೂ ಕೂಡ ತುಂಬಾ ಉಪಯೋಗವಾಗುವಂತಹ ಹಳೆಯ ಬಟ್ಟೆಗಳ ಮರುಬಳಕೆ ಆಗಿರಬಹುದು, ಅಥವಾ ಅಡುಗೆ ಮನೆಯ ಟಿಪ್ಸ್, ದೇವರ ಮನೆಗಳಿಗೆ ಬೇಕಾಗುವಂತಹ ಟಿಪ್ಸ್, ಒಟ್ಟಾರೆ ಮನೆಯಲ್ಲಿ ನಿಮಗೆ ತುಂಬಾ ಉಪಯೋಗವಾಗುವಂತಹ ವಿಡಿಯೋಗಳು ಸಿಗುತ್ತಾ ಹೋಗುತ್ತೆ. ನೋಡಿ, ಈ ಕೋಲನ್ನು ಈಗ ಬಟ್ಟೆ ಒಳಗಡೆ ಕಟ್ಟಿದ ನಂತರ ಇದನ್ನು ರಿಟರ್ನ್ ಹೀಗೆ ಮುಚ್ಚಿಬಿಡಿ. ಈಗ ಗೊತ್ತಾಗ್ತಾ ಇದೆ ಅಲ್ವಾ ನಾವು ಏನು ರೆಡಿ ಮಾಡಿದ್ವಿ ಅಂತ. ಇದನ್ನು ನೋಡ್ತಾ ಇದ್ದರೆ ನಿಮಗೆ ತಿಳಿದಿರುತ್ತೆ ಯಾವುದಕ್ಕೆ ಉಪಯೋಗಿಸಬಹುದು ಅಂತ. ಬನ್ನಿ ಈಗ ತೋರಿಸ್ಕೊಡ್ತೀನಿ. ನೋಡಿ, ಈ ತರಹ ನೀವು ಟಿ ವಿ ಟೇಬಲ್ಗಳನ್ನು ಕ್ಲೀನ್ ಮಾಡಬಹುದು, ಶೆಲ್ಫ್ಗಳನ್ನು ಕ್ಲೀನ್ ಮಾಡಬಹುದು. ಒಂದು ಬಟ್ಟೆಯಿಂದ ಒರೆಸೋದಕ್ಕಿಂತ ಈ ತರಹ ಮಾಡೋದು ಈಸಿ ಆಗುತ್ತೆ. ಅದೇ ರೀತಿ ಸೋಫಾ ಕೂಡ ಕ್ಲೀನ್ ಮಾಡ್ಕೋಬಹುದು. ಪ್ರತಿನಿತ್ಯ ನೀವು ಒಂದು ಸಲ ಇದರಿಂದ ಈ ತರಹ ಕೊಡವಿ ಕ್ಲೀನ್ ಮಾಡಿಬಿಟ್ರೆ ಮನೆ ಕೂಡ ತುಂಬಾ ಸ್ವಚ್ಛವಾಗಿರುತ್ತೆ.
ಮತ್ತು ಈ ಬಟ್ಟೆ ಗಲೀಜಾದಾಗ ಇದನ್ನು ತೆಗೆದುಬಿಟ್ಟು ತೊಳೆದು ಮತ್ತೆ ಇದೇ ರೀತಿ ಕಟ್ಕೋಬಹುದು. ಚಿಕ್ಕದಾಗಿ ಉಪಯೋಗಕ್ಕೆ ಬಾರದೇ ಇರುವಂತಹ ಟೀ ಶರ್ಟ್ನಿಂದ ನಾವು ಎಷ್ಟು ಒಳ್ಳೆಯ ವಸ್ತುನ ರೆಡಿ ಮಾಡ್ಕೊಂಡ್ವಿ ಅಲ್ವಾ? ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.